ನೋಡ್ರಿ ಹೆಂಗೈತಿ ಮದಲಗಟ್ಟಿ. ಒಂಥರ ಕಾಡ್ ಟೈಪ್ ಅದಾವು. ಕಾಡ್ ಟೈಪ್ ಅಲ್ಲ ಅದು, ಕಾಡ. ಸೊಳ್ಳೆ ಮಾತ್ರ ಸಿಕ್ಕಾಪಟ್ಟೆ ಅದಾವು. ಹಂಗೆ ಕಿಸ್ ಮ್ಯಾಗ ಕಿಸ್ ಕೊಡತ್ತವ. ನೋಡ್ರಿ, ನೀವು ನೋಡ್ರಿ. ಒಂದು ಅದ್ಭುತವಾದ ಲೊಕೇಶನ್ ಮೊದಲಘಟ್ಟ ಕಾಡಿದು. ನಾನು ಫಸ್ಟ್ ಟೈಮ್ ಒಳಗೆ ಬಂದೀನಿ. ನೋಡ್ರಿ ಹೆಂಗೈತಿ. ಗಿಡ ನೋಡ್ರಿ ಇವು ಎಷ್ಟು ದೊಡ್ಡದು ನೋಡ್ರಿ, ಗಿಡ ಹೆಂಗದವು. ಒಂದು ಅರ್ಧ ಕಿಲೋಮೀಟ್ರ್ ನಡಿಬೇಕು ನಾ ಈಗ. ಇಲ್ಲಿ ಶೂಟಿಂಗ್ ಗೀಟಿಂಗ್ ಮಾಡಕ್ಕೆ ಅಡ್ಡಿ ಇಲ್ಲ ನೋಡು. ಮಸ್ತ್ ಐತಿ. ಹೆಂಗೈತಿ ನೋಡ್ರಿ ಕಾಡು. ಗಿಡ ನೋಡ್ರಿ ಎಷ್ಟು ಅದಾವ ಇಲ್ಲಿ. ಫಾರೆಸ್ಟ್ ಪ್ರಾಪರ್ಟಿ, ಫಾರೆಸ್ಟ್ ಅದಿದೆಲ್ಲ. ಇಲ್ಲಿ ಏನೋ ಹುಡುಗರು ಆಟ ಆಡ ಹಾಕ್ಯಾರ. ಹುಡುಗರ್ದೇನೋ ಆಟ ಆಡೋದು ಹಾಕ್ಯಾರ ನೋಡ್ರಿ. Super fast. ಇಲ್ಲೇನೋ ಒಂದು ರೂಮ್ ಐತಿ, ಕ್ಷೇತ್ರೀಯ ಸಸ್ಯ ಕ್ಷೇತ್ರ ಅಂತ. ರೋಡ್.
ಎಂಡ್ ಬೇಲಿ ಐತಿ ನೋಡ್ರಿ. Okay, bye bye.